ವೀಕ್ಷಕರೇ ನಮಸ್ಕಾರ. mandya ರಣಕಣದ ವಿಚಾರ ಏನಾಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಯಕ್ಷ ಪ್ರಶ್ನೆ ಆಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ನಿಖಿಲ್ ಕುಮಾರಸ್ವಾಮಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ mandya ದಲ್ಲಿ ಸಾಕಷ್ಟು ಮೀಟಿಂಗ್ಗಳು ನಡೀತಾ ಇದೆ, ಘಟಾನುಘಟಿ ನಾಯಕರಲ್ಲಿದ್ದಾರೆ. ಸೊ ಅವರು ಅದನ್ನ ನಿರ್ಧಾರ ತೆಗೆದುಕೊಳ್ತಾರೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆ ಹಿನ್ನೆಲೆ ಏನು ಅನ್ನುವಂಥ ಕ್ಯೂರಿಯಾಸಿಟಿ ಒಂದು ಕಡೆ ಆದ್ರೆ, ಹಾಗೇನೆ ಈಗ ಕೈ ಅಭ್ಯರ್ಥಿಯ ಪಟ್ಟಿ ಕೂಡ ರೆಡಿ ಆಗ್ತಾ ಇದೆ. ಅದರ ಒಂದಿಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಸ್, ಇನ್ನೇನು ಮುಂಬರುವ ಲೋಕಸಭಾ ಚುನಾವಣೆಗೆ ತನ್ನ ಮೊದಲ ಪಟ್ಟಿಯನ್ನ ಘೋಷಣೆ ಮಾಡೋದಕ್ಕೆ ಇವತ್ತು ಮಹತ್ವದ ಚರ್ಚೆಯನ್ನ ಕೈ ಅಭ್ಯರ್ಥಿಗಳ ಪಟ್ಟಿ ರೆಡಿ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ರಾಜ್ಯದ 10ಕ್ಕೂ ಹೆಚ್ಚು ಕ್ಷೇತ್ರಗಳು ಸೇರಿದಂತೆ ಗೊಂದಲವಿಲ್ಲದ ಕ್ಷೇತ್ರಗಳಿಗೆ ಅಭ್ಯರ್ಥಿಯ ಹೆಸರನ್ನ ಘೋಷಣೆ ಮಾಡುವಂತಹ ಎಲ್ಲಾ ಲಕ್ಷಣಗಳು ಕೂಡ ಇದೆ. ಈ ಸಭೆಯ ಹಿನ್ನೆಲೆಯಲ್ಲಿ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಂಭಾವನೀಯರ ಪಟ್ಟಿಯನ್ನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ ನಂತರ ದೆಹಲಿಗೆ ಕಳುಹಿಸಿ ವಿಸ್ತೃತ ಚರ್ಚೆ ನಡೆಸಿದ ನಂತರ ಫೈನಲ್ ಹೆಸರುಗಳನ್ನ ಅನೌನ್ಸ್ ಮಾಡ್ತಾರೆ ಅನ್ನುವಂಥದ್ದು ಒಂದು ಮೂಲಗಳ ಪ್ರಕಾರ ಇರುವಂತಹ ಮಾಹಿತಿ. ಇನ್ನು ರಾಜ್ಯ ಫೈನಲ್ ಆಗಿರುವಂತಹ ಪಟ್ಟಿಯನ್ನ ನೋಡದೇ ಆಗಿದ್ದಲ್ಲಿ Bengaluru ಗ್ರಾಮಾಂತರ ಡಿಕೆ ಸುರೇಶ್, mandya ದಿಂದ ಸ್ಟಾರ್ ಚಂದ್ರು, ತುಮಕೂರು SP Muddahanumegowda, ಮೈಸೂರಿನಿಂದ M Lakshman, Chikkaballapur Raksharamaiah, Kolar KH Muniyappa, Bengaluru ಕೇಂದ್ರ ಎನ್ಎ ಹ್ಯಾರಿಸ್, Bengaluru ದಕ್ಷಿಣ ಸೌಮ್ಯ ರೆಡ್ಡಿ, ಹಾಸನ ಶ್ರೇಯಸ್ ಪಟೇಲ್, ಶಿವಮೊಗ್ಗ ಗೀತಾ ಶಿವರಾಜ್ ಕುಮಾರ್, ಚಿತ್ರದುರ್ಗ BN Chandrappa, Vijayapura ಮಾಜಿ ಶಾಸಕ ರಾಜು ಅಲಗೂರು, ಬೀದರ್ ರಾಜಶೇಖರ್, ಕಲಬುರಗಿ ರಾಧಾಕೃಷ್ಣ, ಉಡುಪಿ ಚಿಕ್ಕಮಗಳೂರು ಜಯಪ್ರಕಾಶ್ ಹೆಗಡೆ ಅನ್ನುವಂಥ ಒಂದು ಮಾಹಿತಿ ಇದೆ. ಹಾಗಾದ್ರೆ ಬಿಜೆಪಿಯಿಂದ ಯಾರನ್ನ ಕಣಕ್ಕಿಳಿಸ್ತಾರೆ? ಹಾಗೇನೆ ಸುಮಲತಾ ಅವರ ಕತೆ ಏನಾಯ್ತು? ನಿಖಿಲ್ ಕುಮಾರಸ್ವಾಮಿ ಅವರ ಭವಿಷ್ಯ ಏನು? HD Kumaraswamy ಅವರು mandya ದಿಂದ ಸ್ಪರ್ಧಿಸ್ತಾರ? ಈಗಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ. ನೋಡಿ, ಒಂದಿಷ್ಟು ವಿಚಾರಗಳನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗೈತಿ. ಅದು ಮುಖ್ಯವಾಗಿ ಕಳೆದ ಬಾರಿಯ ಲೋಕ ಸಮರದಲ್ಲಿ ಸುಮಲತಾ ಅವರಿಗೆ ಬಿಜೆಪಿ ಕಂಪ್ಲೀಟ್ ಆಗಿ ಸಪೋರ್ಟ್ ಅನ್ನ ಕೊಟ್ಟಿತ್ತು, ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಅದಾದ ಬಳಿಕ ಈ ಬಾರಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರೋದ್ರಿಂದಾಗಿ ಮೈತ್ರಿಯ ಪ್ರಕಾರ ಒಂದಿಷ್ಟು ಕ್ಷೇತ್ರಗಳನ್ನ ನಮಗೆ ಬಿಟ್ಕೊಡ್ಬೇಕು ಅಂತ ಜೆಡಿಎಸ್ ತಾಕೀತನ್ನ ಮಾಡಿದೆ. ಸೊ ಹೀಗಾಗಿ ಈ ಡಿಮ್ಯಾಂಡ್ಗೋಸ್ಕರ mandya ವನ್ನ ಬಿಟ್ಕೊಡ್ತಾರ? mandya ವನ್ನ ಬಿಟ್ಕೊಟ್ಟಿದ್ದೆ ಆಗಿದ್ದಲ್ಲಿ ಜೆಡಿಎಸ್ನಲ್ಲೂ ಕೂಡ ಗೊಂದಲ ಇದೆ. ಒಂದು ಮೂಲಗಳ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ದೇವೇಗೌಡರ ಲೆಕ್ಕಾಚಾರ ಬೇರೆ ಆಗಿತ್ತು. ಹೀಗಾಗಿ ಕುಮಾರಸ್ವಾಮಿ ಅವರಿಗೆ ಅಲ್ಲಿಂದ ಸ್ಪರ್ಧೆನ ಮಾಡೋದಕ್ಕೆ ಅನುವು ಮಾಡಿಕೊಡ್ಲಾಗುತ್ತೆ ಅನ್ನೋಂಥ ಮಾತಿತ್ತು. ಇದರಿಂದ ಬೇಸರಗೊಂಡ್ರ ಅಥವಾ ಏನ್ ಕಾರಣ ಗೊತ್ತಿಲ್ಲ, ನಿಖಿಲ್ ಕುಮಾರಸ್ವಾಮಿ ಎರಡನೆಯ ಬಾರಿಗೆ ನಾನು ಸಾಮಾನ್ಯ ಕಾರ್ಯಕರ್ತ ಅನ್ನುವಂಥ ಪದ ಬಳಕೆಯನ್ನ ಮಾಡಿದ್ದಾರೆ. ಇದು ತುಂಬಾನೇ ಕುತೂಹಲವನ್ನ ಕೆರಳಿಸಿರುವಂತಹ ವಿಚಾರ. ಇನ್ನು ಸುಮಲತಾ ಅವರ ವಿಚಾರಕ್ಕೆ ಬರೋದೇ ಆಗಿದ್ದಲ್ಲಿ Bengaluru ಇನ ಒಂದು ಭಾಗದ ಕಡೆಯಿಂದ ಅವರನ್ನ ಸ್ಪರ್ಧೆ ಮಾಡೋದಕ್ಕೆ ಅನುವು ಮಾಡಿಕೊಡ್ಲಾಗುತ್ತೆ, Bengaluru ಉತ್ತರದಿಂದ ಅವರು ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂಥ ಮಾತಿತ್ತು. ಆದ್ರೆ ಸುಮಲತಾ ಶತಾಯಗತಾಯ ನಾನು mandya ದಿಂದ ಮಾತ್ರ ಸ್ಪರ್ಧೆಯನ್ನ ಮಾಡ್ತೀನಿ ಅನ್ನುವಂಥ ಒಂದು ಪಟ್ಟಣ ಹಿಡಿದಿರೋದ್ರಿಂದಾಗಿ ಅವರು mandya ದಿಂದಲೇ ಸ್ಪರ್ಧಿಸ್ತಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ಅವರು ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೂಡ ಭೇಟಿಯಾಗಿ ಬರ್ತಾರೆ. ಹೀಗಾಗಿ ಅವರಿಗೆ ಅಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಬೆಂಬಲವನ್ನ ಕೊಡುತ್ತೆ ಅನ್ನುವಂಥ ಮಾತುಗಳು ಕೂಡ ಇದೆ. ಹೀಗಾಗಿ ಯಾವ ರೀತಿಯಾಗಿ ಬಿಜೆಪಿ ನೆಕ್ಸ್ಟ್ ಪಟ್ಟಿಯನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಯಾರಿಗೆಲ್ಲ karnataka ದಲ್ಲಿ ಮಣೆಯನ್ನ ಹಾಕುತ್ತೆ, ಎಷ್ಟು ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಕೊಡುತ್ತೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, mandya ದಿಂದ ಯಾರು ಕಣಕ್ಕಿಳಿತಾರೆ ಅನ್ನುವಂಥದ್ದು ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನೊಂದು ಮುಖ್ಯವಾಗಿ congress ನ ಪಟ್ಟಿ ಏನಿದೆ ಅಲ್ಲ, ಅದು ತುಂಬಾನೇ ಕುತೂಹಲವನ್ನ ಕೆರಳಿಸಿದೆ. ಯಾಕಂದ್ರೆ ತುಂಬಾನೇ ಟಫ್ ಫೈಟ್ ಇದೆ ಈ ಬಾರಿ. ಶತಾಯಗತಾಯ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲೇಬೇಕು ಅಂತ congress ಕೂಡ ಸಾಕಷ್ಟು ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದೆ. ಹೀಗಾಗಿ ಯಾರಿಗೆಲ್ಲ ಯಾವ ಕ್ಷೇತ್ರವನ್ನ ಅನೌನ್ಸ್ ಮಾಡ್ತಾರೆ ಅನ್ನುವಂಥದ್ದು ಫೈನಲ್ ಆಗಿ ಇವತ್ತಿನ ಚರ್ಚೆಯ ಬಳಿಕ ಗೊತ್ತಾಗುತ್ತೆ.